ಬಂದಿತ್ತು ಸರ್ ಇವ್ರು ಇಂತ ಟೈಮಲ್ಲಿ ನನ್ ಗಂಡ ಇಲ್ಲ ಸರ್ ನನಗೂ ದುಃಖ ಇದೆಲ್ಲ ಕಷ್ಟ ಕೊಟ್ಟು ಮೂರ್ ವರ್ಷದಿಂದ ಮಾಡಿಟ್ರಿಗೆ ನೋಡಿ ಅಂದಾಗ ಫೀಲ್ ಆಗ್ತಿದೆ ಸರ್ ನಾನು ಕೇಳದಷ್ಟೇನೆ ಎಲ್ಲ ಕಣ್ಣನಿಗಾದ್ರೂ ಟೈಮಿಂಗ್ ಕೇಳ್ತೇನೆ ಬಂದು ನೋಡಿ ಅವಾಗ್ಲೂ ಎಲ್ಲ ರೀತಿಯಿಂದಲೂ ನಮ್ ಗಂಡನ್ ಸಪೋರ್ಟ್ ಮಾಡ್ತಾನೆ ಇದ್ರ ಇವಾಗ್ಲೂ ಮಾಡಿ ವೈಯಕ್ತಿಕ ವೈಯಕ್ತಿಕ ಇಟ್ಬಿಡಿ ಅದೇನಿದೆ ಕಾನೂನು ರೀತಿಯಿಂದ ನಾವು ಏನೇನು ಕೊಡ್ಬೇಕು ಸಾಬೀತು ಮಾಡ್ಬೇಕು ಫೈಟ್ ಕೊಡ್ಬೇಕು ಸಾಕ್ಷಿ ಏನ್ ತರ್ಬೇಕು ನಾವು ಕೊಡ್ತೀವಿ ಆದ್ರೆ ಫಿಲಮ್ ಅಂದ್ರೆ ಯಾರಿಗೂ ಮೋಸ ಆಗ್ಬಾರ್ದು ಪಾಪ ಪ್ರೊಡ್ಯೂಸರು ಡೈರೆಕ್ಟ್ರು ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಸರ್ ಈ ಫಿಲಮಿಗೋಸ್ಕರ ನಿದ್ದೆ ಈ ಊಟ ಏನಿರ್ದಾ ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಬೆಲೆ ಕೊಡಿ ಬೆಳಸಿದಿರಾ ಇವಾಗ ಬೆಳೆಸಿ ಅಂತ ಎಲ್ಲ ಬಂದು ಕುತ್ಕೊಂಡು ಥಿಯೇಟರ್ ಹೌದು ಲೇಡಿ ಡೌನ್ ಇದಾರೆ ನನಗೆ ಗೊತ್ತಿಲ್ಲ ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಅರಿಬೇಕಾಗ ಒಂದು ಪ್ರೋಗ್ರಾಮಿಗೆ ಹೋಗ್ತಾ ಇದ್ರು ಬರ್ತಾ ಇದ್ರು ಅಂದ್ರೆ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ಪಲ್ಲೇ ಇರ್ತಾರಲ್ವ ಸರ್ ಈಗ ಇವನು ಒಬ್ಬ ಇದು ಮಾಡಿದಾರೆ ಅಂದ್ರೆ ಹೋಗೋದು ಕರ್ಕೊ ಬರೋದು ಯಾಕೆಂದ್ರೆ ನಾನೊಬ್ಳು ಹೆಣ್ಮು ಸರ್ ಒಂದು ಹೆಣ್ಮ್ ಎಷ್ಟು ಕೇರ್ ಹೋಗಿತ್ತು ಅಷ್ಟೇ ಕೇರ್ ಆಗಿ ಮನೆ ಹತ್ರ ಬಿಡೋದು ಜವಾಬ್ದಾರಿ ಹೋಗೋದು ಇರುತ್ತಲ್ಲ ಸರ್ ಕರ್ಕೊಂಡೋಗಿ ಕರ್ಕೊಂಡ್ ಬರೋದು ಮಾಡ್ತಾ ಇದ್ರು ಸರ್ ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ಕೊಂಡ್ರು ಗೊತ್ತಿತ್ತು ಸರ್ ಅದೆಲ್ಲ ಗೊತ್ತಿಲ್ಲ ಸರ್ ಅದೆಲ್ಲ ಶೆಡ್ ಈಗ ಕೆಲವೊಂದು ವೀಡಿಯೋಸ್ ಗಳೆಲ್ಲ ಬರ್ತಾ ಇದೆ ಸರ್ ಇದೇ ಬ್ಲಾಕ್ ಮೇಲ್ ಅನ್ಸುತ್ತೆ ಅವಳು ಈಗ ಒಂದು ಕೆಲವೊಂದು ವಿಡಿಯೋಗಳೆಲ್ಲ ಬರ್ತಾ ಇದಾವಲ್ಲ ಸರ್ ಈಗ ನಾನು ಸಾಯ್ತೀನಿ ಸಾಯ್ತೀನಿ ಅಂತ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ ಸೊ ಇದಕ್ಕಿಂತ ಮುಂಚೆ ಆ ತರದ್ದು ನಿಮಗೆ ಬಂದಿತ್ತು ಆತರ ನಾನು ಸಾಯ್ತೀನಿ ಅನ್ನೋ ವಿಡಿಯೋ ಇಲ್ಲ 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 ಮೇಡಮ್ ನಾನು ಯಾವ್ದು ನೋಡಿರ್ತೀನಿ ಇದೆಲ್ಲ ಶೆಡ್ ಎಂಟ್ರ ಮೇಡಮ್ ಈಗ್ಲೇ ಯಾಕೆ ಫಿಲಮ್ ಒಬ್ಬ ವ್ಯಕ್ತಿ ಬೆಳಿತಾನೆ ಅವ್ರ ಏನಂತ ಹೇಳ್ತಿದ್ರು ಕ್ಲೋಸ್ ಫ್ರೆಂಡ್ ಬೆಳಿ ಮಚ್ಚ ಅಂತ ಹೇಳಿದಾರೆ ಈ ಬೆಳೆಯ ಟೈಮಲ್ಲಿ ಯಾಕೆ ತುಡಿಯಕ್ ಬಂದ್ರು ಅವರು

ಬೆಳಿತಾವನೆ ತುಣಿ ಬೇಕುಗಳು ಬೇಕಂತ ಮಾಡಿರೋ ಸರ್ ನಾವು ಅದಕ್ಕೂ ಪ್ರೂಫ್ ಕೊಡ್ತೀವಿ ಹೋಗಿ ನಾವು ಹೆಂಗ್ ಕೊಡ್ಬೇಕಲ್ಲ ಅದೇ ಅದೆಲ್ಲ ಸರ್ ನಮ್ ನನಗೆ ಗೊತ್ತಿಲ್ಲ ಸರ್ ನಾವು ನಂಬೋದು ಇಲ್ಲ ಸರ್ ಅದೆಲ್ಲ ಕೆಲವೊಂದ್ಸಲ ಇವ್ರಿಗೆ ಇದು ಪ್ರಾಕ್ಟೀಸ್ ಮಾಡ್ಬೋದಲ್ಲ ಪ್ರಾಕ್ಟೀಸ್ ಮಾಡ್ಬೋದು ಒಂದು ಸ್ಕ್ರಿಪ್ ಮಾಡ್ಬೇಕು ಪ್ರಾಕ್ಟೀಸ್ ಮಾಡ್ಬೋದು ಅದನ್ನು ಐತೆ ಅಂತ ನಾವು ಅರ್ಥ ಮಾಡ್ಕೋಬೋದಲ್ಲ ಸರ್ ಅವಡಿಯೋದಲ್ಲಿ ಏನಾದ್ರು ವೀಡಿಯೋ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ಲಿ ಹಂಗ ಮಾಡೋದು ಯಾಕಂದ್ರೆ ಇವರು ಒಂದು ರಿಯಾಲಿಟಿ ಶೋ ಇಂದ ಬಂದಿರೋದು ಅಲ್ವಾ ಅಲ್ಲಿ ಸ್ಕ್ರಿಪ್ಟಿಗೆ ಎಲ್ಲಾ ಪ್ರಾಕ್ಟೀಸ್ ಮಾಡ್ಲೇಬೇಕು ಇದು ಹಂಗೆ ಮಾಡ್ಯಾರು ಅನ್ಕೋತೀನಿ ಬರೋರು ಮನೆಗ್ ಸರ್ ಮನೆಗೆ ಬರೋರು ಅವ್ರ ಮಧ್ಯೆ ನನ್ನ ಮಧ್ಯೆ ಯಾವ್ದೇ ರೀತಿ ಇದ್ಲಿಲ್ಲ ಸರ್ ಅವ್ರ ಪರ್ಸ್ನಲ್ ಏನಂತ ನನ್ನ ಹತ್ರ ಯಾವತ್ತೂ ಶೇರ್ ಬರೋರು ಹೋಗೋರು ಅಷ್ಟೇ ಸರ್